ನನ್ನ ಹೆಸರು ಹೆಲೆನ್ ವೆಲ್ಸಿಲಿಯಾ ಅಂತ ಅಫಿಷಿಯಲ್ ಆಗಿ. ಬಟ್ ನಾನು ಚಿಕ್ಕದ್ರಿಂದ ಎಲ್ಲರೂ ಕರೆಯೋದು ರಾಣಿ ರಾಣಿ ಅಂತ, ರಾಣಿ ಮೇಡಮ್ ಅಂತಲೇ ಫೇಮಸ್ ಆಗಿರೋದು. ನನಗೆ ಗಿಡಗಳು ಅಂದರೆ ತುಂಬ ಇಷ್ಟ. ಈಗಿಂದಲ್ಲ, ಸುಮಾರು ನಾನು ಶಾಲೆಗೆ ಹೋಗುವಾಗಲೇ ನನಗೆ ಭಾಳ ಇಷ್ಟ ಗಿಡಗಳು ಅಂತಂದರೆ. ಯಾವ್ದಾದ್ರು ಒಂದು ಕಾಡು ಗಿಡ ಇದ್ದರೂ ಸಹ ಅದನ್ನು ಅಂದವಾಗಿರೋದ ಹೂ ನೋಡಿಬಿಟ್ಟು ಅದನ್ನು ಕಿತ್ಕೊಂಡು ಬಂದು ಮನೆ ಮುಂದೆ ಹಾಕ್ತಿದ್ದೆ. ಅಮ್ಮ ಎಲ್ಲ ಬೈತಿದ್ರು, ಇದೇನು ಇಂಥ ಗಿಡ ಎಲ್ಲ ಹಾಕ್ತೀಯಾ ಅಂತ. ನನಗೆ ಭಾಳ ಇಷ್ಟ ಗಿಡಗಳು ಅಂದರೆ ಆಗಿಂದನೂ. ಹಾಗೆ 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 ಎಲ್ಲ ಗಿಡಗಳನ್ನು ಜಮಾಯಿಸ್ಕೊಂಡು ಬಂದೆ. ನಾನು ಇದುವರೆಗೂ ಒಂದು 500-600 ಪಾಟ್ಗಳನ್ನ ಬೆಳೆಸ್ಕೊಂಡು ಬಂದಿದ್ದೀನಿ. ವಿವಿಧ ಗಿಡಗಳು, ಔಷಧಿ ಸಸ್ಯ ಆಗಿರ್ಬೋದು, ಹೂವಿನ ಗಿಡ ಜಾಸ್ತಿ, ಆಮೇಲೆ ಇಂಡೋರ್ ಪ್ಲ್ಯಾಂಟ್ಗಳು, ಇಂಥವೆಲ್ಲ ಜಾಸ್ತಿ ಬೆಳೆಸ್ಕೊಂಡು ಬಂದಿದ್ದೀನಿ. ತರಕಾರಿ ಗಿಡ ಎಲ್ಲ ನಾನು ಹಾಕೋದಿಲ್ಲ, ಅದೆಲ್ಲ ಸಿಗುತ್ತೆ ದುಡ್ಡು ಕೊಟ್ಟರೆ. ಬಟ್ ಇವೆಲ್ಲ ಎನ್ವೈರ್ನ್ಮೆಂಟು ನನಗೆ ಭಾರಿ ಇಷ್ಟ ನನಗೆ ಎನ್ವೈರ್ನ್ಮೆಂಟಲ್ಲಿರೋದಕ್ಕೆ. ಹಾಗಾಗಿ ನಾನು ಈ ಥರ ಗಿಡಗಳನ್ನ ಹೆಚ್ಚಾಗಿ ಬೆಳೆಸ್ಕೊಂಡಿದ್ದೀನಿ. ಸಂಜೆ ಹೊತ್ತು ನಾನು ಮೇಲ್ಗಡೆ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತೀನಿ ಗಿಡಗಳ ಜೊತೆ. ಎಲ್ಲ ಜಾತಿ ಗಿಡಗಳನ್ನು ಬೆಳೆಸಿದ್ದೀನಿ ನಾನು. ಎಲ್ಲ ಉದಾಹರಣೆಗೆ ಪಾಮ್ ಗಿಡ ಆಗಿರ್ಬೋದು, ಊಟಿ ಗಿಡಗಳು ಬಂದು, ಊಟಿ ಗಿಡ, ಊಟಿಗೆ ಹೋದಾಗ ಊಟಿ ಗಿಡಗಳು ತರೋದು, ಮತ್ತು ಆಂಥೋರಿಯಮ್ಮು ನನಗೆ ಭಾರಿ ಫೇಮಸ್ಸು. ಹೀಗೆ ಅನೇಕ ಗಿಡಗಳು ತಂದಿದ್ದೀನಿ. ಮತ್ತು ಮನೆ ಮುಂದೆ ಒಂದು ಸಣ್ಣ ಜಾಗ ಇದೆ, ಆ ಜಾಗದಲ್ಲಿ ಸುಮಾರು ತರಾವರಿ ಗಿಡಗಳು ಹಾಕ್ಕೊಂಡಿದ್ದೀನಿ. ಅಂದರೆ ಹೂವಿನ ಗಿಡಗಳು, ಮಲ್ಲಿಗೆ ಹೂವು, ಮರಳೆ ಹೂವು, ಆಮೇಲೆ ಮಂಗಳೂರು ಮಲ್ಲಿಗೆ, ಆಮೇಲಿಂದ ಜಾಜಿ ಹೂವು, ಹೀಗೆ ಗುಲಾಬಿ, ಆಮೇಲೆ ದಾಸವಾಳ, ಆಮೇಲೆ ಕರಿಬೇವಿನ ಸೊಪ್ಪು ಮಾತ್ರ 10 ಅಡಿ ಮೇಲೆ ಬಂದಿದೆ, ದಾಸವಾಳ ಗಿಡನೂ 10 ಅಡಿ ಮೇಲೆ ಬಂದಿದೆ, ಜಾಜಿ ಗಿಡ 10 ಅಡಿ ಮೇಲೆ ಬಂದಿದೆ, ಎಲ್ಲ ಹೂವಿನ ಗಿಡ 10 ಅಡಿ ಮೇಲೆ ಬಂದಿದೆ. ಅಲ್ಲಿ ಆ ಹೂವು ಬಿಟ್ಟಾಗ ಅದನ್ನ ನೋಡಿಕೊಂಡು ಆ ಸುವಾಸನೆ ಭಾರಿ ಖುಷಿ ಆಗ್ತದೆ ನನಗೆ ಅದನ್ನೆಲ್ಲ ನೋಡುವಾಗ. ನನಗೆ ಯಾರೂ ಸ್ಫೂರ್ತಿ ಇಲ್ಲ, ನನಗೆ ನಾನೇ ಸ್ಫೂರ್ತಿ. ಅಂದರೆ ಎಲ್ಲಿ ಇದ್ದರೂ ನಾನು ಅಟ್ರ್ಯಾಕ್ಟ್ ಆಗಿಬಿಡ್ತಿದ್ದೆ. ಆಮೇಲೆ ಇತ್ತೀಚೆಗೆ ಗೊತ್ತಾಯಿತು, ನಾನು ಜೂನ್ 5 ಹುಟ್ಟಿದ ಡೇಟು, ಎನ್ವೈರ್ನ್ಮೆಂಟ್ ದಿನವೇ ಹುಟ್ಟಿರೋದು. ಅದು ಯಾರೋ ನನಗೊಬ್ರು ಬಂದು ಹೇಳಿದ್ರು, ರೀ ಇವತ್ತು ಅವತ್ತು ಗಿಡ ಕೆಲಸ ಮಾಡ್ತಾಯಿದ್ದೆ ಜೂನ್ 5ಗೆ, ಆಗ ಇವತ್ತು Environment Day, ಇವತ್ತೇ ಗಿಡ ಕೆಲಸ ಮಾಡ್ತಿದ್ದೀರಲ್ಲ ಅಂತ ಅಂದ್ಬಿಟ್ಟು. ಆ ದಿನ ಗೊತ್ತಾಯಿತು ಸುಮಾರು ಒಂದು 20 ವರ್ಷದ ಹಿಂದೆ, ಓ ಇವತ್ತು ಎನ್ವೈರ್ನ್ಮೆಂಟ್ ಡೇನಾ ಸಾರ್ ಅಂದ್ಬಿಟ್ಟು. ಅದಕ್ಕೆ ಇರ್ಬೋದು ಮೇ ಬಿ ನನಗೆ ಅಟ್ರ್ಯಾಕ್ಟ್ ಆಗಿರ್ಬೋದು ಗಿಡಗಳ ಜೊತೆ. ನನಗೆ ತುಂಬ ಒಂದು ಚೂರು ಏನಾದರೂ ಆಯಿತು ಅಂದರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ನಾನೇ ಹತ್ತು ಬಿಡ್ತೀನಿ. ನಾನು ಗಿಡದವರು ಬಂದು ಕೆಲಸ ಮಾಡಿಸಿದ್ರೂ ಅವರೊಟ್ಟಿಗೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಅವರೊಟ್ಟಿಗೆ ಇರ್ತೀನಿ. ನಾನು ಅವ್ರ ಜೊತೇಲಿ ಮಾಡ್ಕೊಂಡಿರ್ತೀನಿ. ಗಿಡಗಳು ಬೆಳೆಸೋದು ಕಷ್ಟ ಅಂದರೆ ಸಾಮಾನ್ಯ ಒಂದು 10-20 ಗಿಡ ಇದ್ದರೆ ಏನೂ ತೊಂದರೆ ಇಲ್ಲ, ನಾವೇ ಹೇಗೋ ಮ್ಯಾನೇಜ್ ಮಾಡ್ಕೋಬೋದು. ಈ 400-500 ಗಿಡಗಳನ್ನ ಬೆಳೆಸೋದು ಟೆರೆಸ್ ಮೇಲೆ ಅಂದರೆ ಸ್ವಲ್ಪ ಕಷ್ಟವಾದ ವಿಷಯನೇ. ಅದ್ರ ಜೊತೆಗೆ ಯಾರಾದ್ರು ನಮಗೆ ಹೆಲ್ಪರ್ ಬೇಕಾಗುತ್ತೆ ವಾರ ವಾರ, ಅವ್ರ ಜೊತೆಗೆ ನಾವು ನಿಂತ್ಕೋಬೇಕಾಗುತ್ತೆ. ಪ್ರತಿಯೊಂದು ಅವ್ರಿಗೆ ಬಿಡೋಕ್ಕಾಗೋದಿಲ್ಲ, ಯಾಕೆಂದರೆ ಅವರು ಏನಾದ್ರು ಒಂದು ಸ್ವಲ್ಪ ಏನಾದ್ರು ಡ್ಯಾಮೇಜ್ ಮಾಡಿಬಿಟ್ರೆ ನಮಗೆ ಭಾಳ ನೋವಾಗ್ತದೆ, ಆ ರಿಸ್ಕ್ ಆಗ್ತದೆ. ಹಾಗಾಗಿ ನಾನು ಅವ್ರ ಜೊತೆಲೇ ಇದ್ಕೊಂಡು ಅವ್ರ ಜೊತೆಲೇ ಕೆಲಸ ಮಾಡ್ಕೊಂಡಿರ್ತೀನಿ. ಇದು ಆಡಿನಿಯಂ ಗಿಡ ಅಂತ ಹೇಳ್ಬಿಟ್ಟು, ಇದು ಡೆಸರ್ಟ್ ರೋಸ್ ಅಂತ ಕರೀತಾರೆ ಇದನ್ನು. ಮತ್ತು ಇದು ವರ್ಷದ ಎಲ್ಲ ದಿನವೂ ಹೂ ಬಿಡುತ್ತೆ. ಹೆಚ್ಚಾಗಿ ಸಮ್ಮರಲ್ಲಿ ಚೆನ್ನಾಗಿ ಬಿಡುತ್ತೆ. ಅಂದರೆ ಹೆಚ್ಚಾಗಿ ನೀರು ಬೇಡ ಇದಕ್ಕೆ, ವಾರಕ್ಕೆ ಒಮ್ಮೆ ನೀರು ಹಾಕಿದರೆ ಸಾಕು. ಅಷ್ಟು ಹಾಕಿದರೆ ಫಸ್ಟ್ ಕ್ಲಾಸಾಗಿ ಹೂ ಬಿಡ್ತದೆ ಇದು. ಇದು ಆಗೋ ಪ್ಯಾಂಥಸ್ ಅಂತೇಳಿ, ಇದು ಊಟಿಯಿಂದ ತಂದಿದ್ದು ಒಂದೇ ಗಿಡ. ಇವತ್ತು 25-30 ಗಿಡ ಇದೆ ಇದೇ ಥರದ್ದು. ಇದು ಫರ್ನ್ಸ್ ಗಿಡ ಅಂತ ಹೇಳ್ಬಿಟ್ಟು, ಇದು ತುಂಬ ಚೆನ್ನಾಗಿರ್ತದೆ ಗಿಡ, ತುಂಬ ಪಾಟ್ ತುಂಬ ಬೆಳೀತದೆ ಇದು. ಇದು ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ. ಇದು ಪಿಂಕ್ ಆರ್ಕಿಡ್. ಇದು ಆರ್ಕಿಡಲ್ಲಿ ತುಂಬ ಜಾತಿಗಳಿದೆ, ಅದರಲ್ಲಿ ಇದು ಒಂಥರ ಜಾತಿ. ಇದು ಪಿಂಕ್ ಆರ್ಕಿಡ್. ಇದು ವರ್ಷ ಪೂರ್ತಿ ಹೂ ಬಿಡ್ತದೆ, ಹೇಗೆ ನೋಡ್ಕೋತೀವಿ ಹಾಗೆ. ಮತ್ತು ಇದು ಬೀಜಗಳು ಬರ್ತದೆ ಇದರಲ್ಲೂ ಸಹ, ಬೀಜದಿಂದ ಸಹ ಇದನ್ನು ಗಿಡ ಮಾಡ್ಬೋದು. ಮತ್ತು ಇದು ಗೆಡ್ಡೆ ಕೂಡ ಬಿಡ್ತದೆ, ಈ ಗೆಡ್ಡೆಯಿಂದ ಕೂಡ ನಾವು ಗಿಡಗಳನ್ನ ಮಾಡ್ಬೋದು. ಮಿನರಲ್ಸ್ಗಳಿರ್ತದೆ ಗಿಡಗಳಿಗೆ, ಅದಕ್ಕೆ ನಾವು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅಲ್ಲಿಂದ ತಂದ ತಕ್ಷಣ ಒಂದು 2-3 ದಿನ ಬಿಟ್ಟು ಅದನ್ನು ತೆಗೆದು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡಿಬಿಟ್ಟು ನೆರಳಲ್ಲಿಟ್ಟು ಒಂದು ವಾರ, ಆಮೇಲೆ ಅದನ್ನು ಮಾಮೂಲಿ ಬಿಸಿಲು ಕೊಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವುದು ಇದುವರೆಗೆ ನಾನು ತಂದಿದ್ದು ನರ್ಸರಿಯಿಂದ ಆಗಿರ್ಬೋದು, ನಾನು ಬೆಳೆಸಿರೋ ಗಿಡ ಆಗಿರ್ಬೋದು, ಯಾವುದು ಕೂಡ ಬಾಡಿಲ್ಲ ಇಲ್ಲಿವರೆಗೆ. ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು, ಅದಕ್ಕೆ ಟೈಮ್ ಕೊಟ್ಟು ನೋಡ್ಕೋಬೇಕು. ನೋಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ, ಏನೂ ತೊಂದರೆ ಇಲ್ಲ. 2023ನೇ ಇಸ್ವಿ ತೋಟಗಾರಿಕೆ ಇಲಾಖೆಯಿಂದ ನನಗೆ ಮೊದಲನೇ ಬಹುಮಾನ ಬಂತು. ಏನಕ್ಕೆ ಅಂತಂದರೆ ಈ ಗಿಡಗಳೆಲ್ಲ ಬೆಳೆಸಿದ್ನಲ್ಲ, ಹಾಗಾಗಿ ನಾನೊಂದು ಅಪ್ಲಿಕೇಶನ್ ಹಾಕಿದ್ದೆ, ನಮ್ಮನೆ ಗಿಡಗಳೆಲ್ಲ ಇದೆ ಅಂತೇಳಿ. ಆಗ ಇಲ್ಲಿ ಬಂದುಬಿಟ್ಟು ಎಲ್ಲ ನೋಡಿ ಸರ್ಚ್ ಮಾಡಿ 2-3 ಸಾರಿ ಬಂದು ಎಲ್ಲ ನೋಡಿದರು. ಸರ್ಚ್ ಮಾಡಿ ಅವರು ನನಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟರು ಲಾಸ್ಟ್ ಇಯರ್. ಟಿಪ್ಸ್ ಏನಪ್ಪ ಅಂದರೆ, ಈಗಂತೂ ಎಲ್ಲ ಕಡೆ ಮರ ಗಿಡಗಳು ಬಿದ್ದೋಗ್ತಿದೆ, ಎಲ್ಲ ಕಡೆ ಸುಮಾರು ಕಡಿದು ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದು, ಪ್ರತಿಯೊಬ್ಬರು ತಮ್ಮ ಮನೆ ಮುಂದೆ ಗಿಡ ಬೆಳೆಸಿ, ಎನ್ವೈರ್ಮೆಂಟ್ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಒಳ್ಳೆ ಗಾಳಿ ಕೊಡ್ತದೆ. ಒಂದು ಗಿಡ ನಮಗೆ 5 ಜನಕ್ಕೆ ಆಕ್ಸಿಜನ್ ಬಿಡುಗಡೆ ಮಾಡ್ತದೆ ಒಂದು ಗಿಡ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರೂ ಸಣ್ಣ ಮಕ್ಕಳಿಂದನೇ ಅದನ್ನು ಬೆಳೆಸ್ಕೊಂಡು ಬರಬೇಕು, ಅವ್ರಿಗಿಷ್ಟ ಆಗುವಂಗೆ. ಅದನ್ನು ಎಲ್ಲರೂ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.